Friends, welcome back to our new vlogs. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟನ್ನು ಮಾಡಿ. ಸೊ ಇವತ್ತು ಗಣೇಶನ ಹಬ್ಬ ಅಲ್ಲ, ಸೊ ಮನೆಯಲ್ಲಿ ತುಂಬ ಬಗೆ ಥರದ್ದು ತಿಂಡಿ ಎಲ್ಲ ಮಾಡಿದ್ದೀನಿ, ಅಡುಗೆ ಎಲ್ಲ ಮಾಡಿದ್ದೀನಿ. ಯಾವ್ದ್ಯಾವುದು ಅಂತೇಳಿ ತೋರಿಸ್ತೇನೆ. ಮತ್ತು ಇವತ್ತು ಪೂಜೆ ಯಾವ ಥರ ಆಯಿತು ಮನೆಯೆಲ್ಲ ಅನ್ನೋದನ್ನು ಕೂಡ ತೋರಿಸ್ತೇನೆ. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡುವ.
ಅಕ್ಕಿ ಹಿಟ್ಟಿನ ಮೋದಕ ಮಾಡ್ಕೊಳ್ತಾ ಇದ್ದೆ, ಮೋದಕ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಇಲ್ಲಿ ಇದು ಕಾಯ್ದು ಕಾಯ್ದು ಮೋದಕ ಮಾಡ್ಕೊಳ್ತಾ ಇದ್ದೆ. ಸೊ ಈಗ ಅದನ್ನು ಬೇಯಿಸಲಿಕ್ಕೆ ಈಗ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಇಡಬೇಕು. ಸೊ ಅದಾದ ಬೇಯ್ದಾದ್ಮೇಲೆ ಯಾವ ರೀತಿ ಕಾಣ್ತದೆ ಅಂತ ತೋರಿಸ್ತೇನೆ. ಮತ್ತೆ ಸಲಾಡ್ ಮಾಡಿಕೊಂಡೆ, ಮತ್ತು ಮೋದಕ, ಬಜ್ಜಿ ಮಾಡಿಕೊಂಡಿದ್ದೆ. ಸೊ ಬೇಳೆ ಸಾಂಬಾರು, ಅದರೊಟ್ಟಿಗೆ ಸ್ವಲ್ಪ ಅನ್ನ, ಮತ್ತು ಇಲ್ಲಿ ಬೇಳೆ ಮತ್ತು ಕೋಸಂಬರಿ ಕೂಡ ಇದಿಷ್ಟು ಮಾಡ್ಕೊಂಡಿದ್ದೇನೆ. ಸೊ ರಾತ್ರಿ ಮಾಡ್ಕೊ ಮಾಡಿಟ್ಕೊಂಡಿರುವಂತಹ ಯಾವುದು ಬಾದಾಮ್ ಪುರಿ ಕೂಡ ಉಂಟು. ಸೊ ಇಷ್ಟೆಲ್ಲ ತಿಂಡಿನ ಮಾಡಿಟ್ಕೊಂಡಿದ್ದೀನಿ.
ಸೊ ಇವಾಗ ಅಡುಗೆ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ರೆಡಿಯಾಗಿ ಈಗ ದೇವ್ರ ಪೂಜೆನ ಮಾಡಬೇಕಂತ ದೇವ್ರ ಪೂಜೆನ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ದೀಪ ಹಚ್ಚಿ ದೇವರಿಗೆ ಸ್ವಲ್ಪ ಆರತಿ ಬೆಳಗುವ ಅಂತ ಹೇಳಿ ನಾನು ಮತ್ತು ನನ್ನ ಮಗ ಸೊ ಸೋನು ಇಬ್ಬರು ಸೇರಿ ದೇವರಿಗೆ ಪೂಜೆ ಮಾಡ್ತಾಯಿದ್ವಿ. ಮೇಲೆ ದೇವರಿಗೆ ಪೂಜೆ ಮಾಡಿ ಮತ್ತು ಕೆಳ ಕೆಳಗೆ ಒಂದು ಸಣ್ಣ ಟೇಬಲ್ ಮೇಲೆ ಗಣಪತಿ ದೇವರಿಗೆ ಅಂತ ಹೇಳಿ ನೈವೇದ್ಯ ಇಡ್ತಿದ್ದೀವಿ. ದೇವರಿಗೆ ಸ್ವಲ್ಪ ಮೋದಕ, ಹಣ್ಣು, ಹೂವು ಮತ್ತು ಈ ಥರ ಮನೆಯಲ್ಲಿ ಏನು ಅಡುಗೆ ಎಲ್ಲ ಮಾಡಿದ್ದೀವಿ ಆ ಅಡುಗೆನೆಲ್ಲ ದೇವರಿಗಂತ ಹೇಳಿ ಬಾಳೆ ಎಲೆ ಮೇಲೆ ನೈವೇದ್ಯಕ್ಕೆ ಇಟ್ಟಿದ್ದೇವೆ. ಸೊ ಊದುಬತ್ತಿ ಹಚ್ಚಿ ಈಗ ನಂತರ ಕರ್ಪೂರದ ಆರತಿನ ಮಾಡ್ತಿದ್ದೇನೆ. ಸೊ ನನ್ನ ಮಗ ಕೂಡ ಈಗ ಊದುಬತ್ತಿನ ಬೆಳಗ್ತೀನಿ ಅಂತ ಹೇಳಿದ್ದಕ್ಕೆ ಅವನ ಕೈಗೂ ಕೂಡ ಊದುಬತ್ತಿನ ಕೊಡ್ತಾಯಿದ್ದೆ. ಸೊ ದೇವರಿಗೆ ಪೂಜೆ ಮಾಡಿ ಮಾಡ್ತಾಯಿದ್ದೆ. ಗ ಮನೆಯಲ್ಲಿ ಗಣೇಶ ದೇವ ದೇವ್ರದ್ದು ವಿಗ್ರಹ ಇಲ್ಲದೆ ಇರೋ ಕಾರಣ ಹಾಗೆ ದೇವ್ರನ್ನ ನೆನೆಸ್ಕೊಂಡು ಒಂದು ಟೇಬಲ್ ಮೇಲೆ ಆರ್ ಬಾಳೆ ಎಲೆ ಮೇಲೆ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ದೇವರ ಹೆಸರ ಮೇಲೆ ಹಾಗೆ ಪೂಜೆ ಮಾಡಿದರೆ ಆಯಿತು ಮನೆಯಲ್ಲಿ ಅಂತ ಹೇಳಿ. ಸೊ ಈಗ ಆರತಿನ ಬೆಳಗ್ತಾ ಇದ್ದೀವಿ. ಪೂಜೆನ ಒಳ್ಳೆಯ ರೀತಿಯಿಂದ ಮುಗೀತು ಇವತ್ತು. ಒಳ್ಳೆಯ ರೀತಿಯಿಂದ ಪೂಜೆ ಮಾಡಿದ್ವಿ, ಖುಷಿ ಆಯಿತು. ಸೊ ಇವಾಗ ಆರತಿ ಮಾಡ್ತಾಯಿದ್ವಿ. ಆರತಿ ಎಲ್ಲ ಬೆಳ ಆದಮೇಲೆ
ದೇವರಿಗೆ ಪೂಜೆ ಎಲ್ಲ ಈಗ ಮುಗಿತಾ ಬಂತು. ದೇವ್ರನ್ನ ಪೂಜೆ ಎಲ್ಲ ಆದಮೇಲೆ ಈಗ ನೆಕ್ಸ್ಟ್ ಎಲ್ಲರೂ ಸೇರಿ ಈಗ ಊಟ ಎಲ್ಲ ಮಾಡಬೇಕು. ಸೊ ಎಲ್ಲ ಅಡುಗೆ ಯಾವುದೆಲ್ಲ ಅಡುಗೆ ಮಾಡಿದ್ದೀವಿ ಅಂತ ತೋರಿಸಿದ್ದೀನಿ. ಸೊ ಎಲ್ಲ ನೋಡಿದ್ದೀರಾ. ಈಗ ಪೂಜೆ ಮುಗಿತಾ ಬಂತು. ಎಲ್ಲ ನೈವೇದ್ಯಕ್ಕೆ ಅಲ್ಲಿ ನೈವೇದ್ಯಕ್ಕೂ ಸಹ ಗಣ ಗಣೇಶನ ನೆನೆಸ್ಕೊಂಡು ಆರತಿ ಮಾಡಿದೆ. ಈ ದೇವ್ರದ್ದು ಪೂಜೆ ಎಲ್ಲ ಮುಗೀತು. ಇವಾಗ ಈ ಥರ ದೇವ್ರದ್ದು ಒಂದು ಕ್ಲಿಪ್ನ ಆ್ಯಡ್ ಮಾಡಿದೆ. ಈ ಥರ ಪೂಜೆ ಆಯಿತು. ಮತ್ತು ಗಣೇಶ ದೇವರಿಗೆ ನೈವೇದ್ಯಕ್ಕೆ ಇಟ್ಟಿರೋದನ್ನು ಕೂಡ ಮಾಡಿದೆ ಒಂದು ವಿಡಿಯೋ. ಸೊ ಇವಾಗ ಎಲ್ರಿಗೂ ಊಟ ನೀಡಿ ನಾನು ಊಟ ಮಾಡಿದೆ. ಸೊ ಈ ಥರ ಇತ್ತು ಊಟ, ಬಾಳೆ ಎಲೆ ಊಟ. Thank you all.